ನೆಲಮಂಗಲದಲ್ಲಿ ಸಿನಿಮೆಯ ರೀತಿ ಪೊಲೀಸರು ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಬೈಕ್ ವೀಲಿಂಗ್ ಮಾಡ್ತಾ ಇದ್ದ ಇಪ್ಪತ್ತು ಮಂದಿಯನ್ನ ವಶಕ್ಕೆ ಪಡೆದಿದ್ದಾರೆ. ಹದಿಮೂರು ಬೈಕ್ಗಳನ್ನು ಸೀಸ್ ಮಾಡಿದ್ದಾರೆ. ದೊಡ್ಡಬಳ್ಳಾಪುರ ರಸ್ತೆಯಲ್ಲಿ ವೀಲಿಂಗ್ ನಡೆಸ್ತಾ ಇದ್ರು ಆರೋಪಿಗಳು. ಸಿನಿಮೆಯ ರೀತಿಯಲ್ಲಿ ಚೇಸ್ ಮಾಡಿ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ನೋಡಿ, ಯಾರಿಗೂ ಇವ್ರಿಗೆ ವೀಲಿಂಗ್ ಮಾಡೋರಿಗೆ ಹೇಳೋರು ಇರಲ್ಲ, ಕೇಳೋರು ಇರಲ್ಲ. ಆ ನಮ್ಮದೇ ಆಟ ಅಂತೇಳಿ ವೀಲಿಂಗ್ ಮಾಡ್ತಿರ್ತಾರೆ. ಬೇರೆ ಬೇರೆ ವೆಹಿಕಲ್ಗಳು ಓಡಾಡ್ತಾ ಇರುತ್ತೆ, ಅವ್ರುಗಳಿಗೂ ಕೂಡ ಸಮಸ್ಯೆ ಆಗುತ್ತೆ ಅನ್ನೋದು ಕಿಂಚಿತ್ತೂ ಯೋಚನೆ ಇರೋದಿಲ್ಲ. ಜೊತೆಗೆ ಪೊಲೀಸರ ಭಯ ಇಲ್ಲದೆ ವೀಲಿಂಗ್ ಮಾಡ್ತಿರ್ತಾರೆ. ಅಂತಹ ಪುಂಡರಿಗೆ ಸರಿಯಾಗಿಯೇ ಬುದ್ಧಿ ಕಲಿಸಿದ್ದಾರೆ ಪೊಲೀಸರು. ನೆಲಮಂಗಲ ಗ್ರಾಮಾಂತರ ಪೊಲೀಸರು ಕಾರ್ಯಾಚರಣೆ ನಡೆಸಿ ಬೆಳಗ್ಗೆ ನಾಲ್ಕು ಗಂಟೆಗೆ ಕಾರ್ಯಾಚರಣೆ ಆರಂಭಿಸ್ತಾರೆ. ಸಿಪಿಐ ರಾಜೀವ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸ್ತಾರೆ. ಸಾಕಷ್ಟು ದಿನದಿಂದಲೂ ಕೂಡ ಜನರ ನಿದ್ದೆ ಕೆಡಿಸ್ತಾ ಇದ್ರು ಇವರು, ಈ ವೀಲಿಂಗ್ ಮಾಡುವಂತಹ ಪುಂಡರು. ಇವರನ್ನ ವಶಕ್ಕೆ ಪಡೆದಿದ್ದಾರೆ. ಹಳ್ಳಿ ರಸ್ತೆ ಹಾಗೂ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ರೀಲ್ಸ್ಗಾಗಿ ಭಯಾನಕ ವೀಲಿಂಗ್ ಮಾಡ್ತಾ ಇದ್ರು ಈ ಪುಂಡರು. ನೋಡಿ, ಸಾಲ ಕೂರಿಸಿದ್ದಾರೆ. ವೀಲಿಂಗ್ ಮಾಡಿ ಆ ಜೋಶ್ನಲ್ಲಿ ಮೆರಿತಾ ಇದ್ದಂಥವ್ರನ್ನ ಈಗ ಹೆಡೆಮುರಿ ಕಟ್ಟಿ ಕೂರಿಸಿದ್ದಾರೆ ವಶಕ್ಕೆ ಪಡೆದು. ಯಾಕಂತಂದ್ರೆ ವೀಲಿಂಗ್ ಅನ್ನುವ ಜೀವದ ಜೊತೆ, ಇವ್ರ ಜೀವದ ಜೊತೆ ಚೆಲ್ಲಾಟ ಅನ್ನೋದಲ್ಲ, ಅಲ್ದಲೇ ಬೇರೆಯವ್ರ ಜೀವದ ಜೊತೆಗೂ ಕೂಡ ಚೆಲ್ಲಾಟ ಆಡ್ತಾ ಇದ್ರು. ಯಾಕಂದ್ರೆ ಆ ರಸ್ತೆಯಲ್ಲಿ ಓಡಾಡ್ತಾ ಇದ್ದವ್ರಿಗೂ ಕೂಡ ಸಮಸ್ಯೆ ನಿರ್ಮಾಣ ಆಗ್ತಾ ಇತ್ತು. ಅಂತಹ ಪುಂಡರ ಹೆಡೆಮುರಿ ಕಟ್ಟೋ ಕೆಲಸ ಮಾಡಿದ್ದಾರೆ ಪೊಲೀಸರು. ನೋಡಿ, ಒಂದು ಕಡೆ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು, ಆ ವೀಲಿಂಗ್ ಮಾಡುವಂತಹ ದೃಶ್ಯಾವಳಿಗಳನ್ನು ಸೆರೆ ಹಿಡಿತಾರೆ. ಒಬ್ರು ವೀಲಿಂಗ್ ಮಾಡ್ತಿರ್ತಾರೆ ಒಂದು ಬೈಕಲ್ಲಿ, ಇನ್ನೊಂದು ಬೈಕಲ್ಲಿ ಇರೋರು ಅದನ್ನ ವಿಡಿಯೋ ಮಾಡ್ತಾರೆ. ಇದೊಂಥರ ಕ್ರೇಜ್, ಇದೇನೋ ಒಂದು ರೀತಿಯಾಗಿ ಸಾಧನೆ ಮಾಡ್ಬಿಟ್ವಿ ಅಂತ ಹೇಳಿ. ಆ ಸಾಧನೆ ಮಾಡುವಂತಹ ಸಂದರ್ಭದಲ್ಲಿ ಕೈಕಾಲು ಮುರ್ಕೊಳ್ತೀವಿ, ಜೀವ ಹೋಗ್ತೀವಿ ಅನ್ನೋ ಅಪಾಯ ಇರುತ್ತೆ, ಬೇರೆಯವ್ರಿಗೂ ತೊಂದರೆ ಆಗುತ್ತೆ ಅನ್ನೋ ಕಿಂಚಿತ್ತೂ ಯೋಚನೆ ಇರೋದಿಲ್ಲ. ಸಾಕ್ ಸಾಕಾಗಿ ಹೋಗಿದ್ರು ಅಲ್ಲಿ ಓಡಾಡ್ತಾ ಇರುವಂತಹ ಜನರು, ಎಲ್ಲಿ ನಮಗೇನಾಗ್ಬಿಡುತ್ತೋ ಅನ್ನುವಂತಹ ನಿಟ್ಟಿನಲ್ಲಿ ದೂರುಗಳು ಬರ್ತಾ ಇತ್ತು. ಆ ಸಂದರ್ಭದಲ್ಲಿ ಕಾರ್ಯಾಚರಣೆ ನಡೆಸಿ ಆ ಬೈಕ್ಗಳನ್ನು ಸೀಸ್ ಮಾಡಿದ್ದಾರೆ. ಅವರನ್ನು ಕೂರಿಸಿ ಅಲ್ಲಿ ನೋಡ್ ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ. ಸೊ ಅವರನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಮತ್ತೊಂದು ಕಡೆ ಈ ವೀಲಿಂಗ್ ಮೋಜು ಮಸ್ತಿ ಅಂತ ಈ ಥರ ವೀಲಿಂಗ್ ಪುಂಡಾಟಕ್ಕೆ ಮುಂದಾದರೆ ಇದೇ ಗತಿ ಅನ್ನೋದಕ್ಕೆ ಈ ಮೂರೂ ವಿಡಿಯೋಗಳಲ್ಲೂ ಕೂಡ ಸಾಕ್ಷಿ ಅನ್ನುವಂತಹ ನಿಟ್ಟಿನಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಬೈಕು ಕಳ್ಕೋಬೇಕಾಗತ್ತೆ, ಆಮೇಲೆ ಪೊಲೀಸ್ ಸ್ಟೇಷನಲ್ಲಿ ಕಂಬಿನೂ ಎಣಿಸ್ಬೇಕಾಗತ್ತೆ, ಜೊತೆಗೆ ದಂಡವನ್ನು ಕೂಡ ಕಟ್ಟಬೇಕಾಗತ್ತೆ, ಶಿಕ್ಷೆ ಕೂಡ ಇರುತ್ತೆ. ಸೊ ವೀಲಿಂಗ್ ಮಾಡುವವರಿಗೆ ಒಂದು ದೊಡ್ಡ ಮಟ್ಟದ ಎಚ್ಚರಿಕೆಯನ್ನೇ ಕೊಟ್ಟಿದ್ದಾರೆ ಪೊಲೀಸರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.